ಯಾರು ಹೇಳಿ?
BJPಗೆ RSS ಮಾತೃ ಸಂಸ್ಥೆ, ನಾವು ಅಲ್ಲಿಂದನೇ ಬಂದಿದ್ದು, ಅವ್ರ ಮಾರ್ಗದರ್ಶನ ತಗೋತೀವಿ.
ಅಲ್ಲ, ಮಾತೃ ಸಂಸ್ಥೆಗೂ ಬೇನಾಮಿಗೂ ವ್ಯತ್ಯಾಸ ಇದೆಯಲ್ಲ.
ಅಲ್ಲ ರೀ, ಮಾರ್ಗದರ್ಶನ ತಗೊಳ್ಳೋದು ಅವರಿಂದನೇ ಅಂತ ಬಂದಾಗ ಬ್ಯಾಕ್ ಬೋನ್ BJPಯ ಬ್ಯಾಕ್ ಬೋನ್ RSS ಅಲ್ವಾ?
ಅಲ್ಲ, ಬ್ಯಾಕ್ ಬೋನ್ಗೂ ಅಲ್ಲ ಬೇನಾಮಿಗೂ ಭಾಳ ವ್ಯತ್ಯಾಸ ಇದೆ ಅಲ್ವಾ?
ಮತ್ತು ನಾನು ಮಾಡಲ್ಲ, ಈಗ ನನ್ನ ಹೆಸರು RSS, ನಾವು ಕಟ್ಟಿರೋ ಪಕ್ಷದ ಹೆಸರು BJP. ಈ ಥರ ನಡೀತಾ ಇದೆಯಾ?
ನಿಮ್ಗೆ ಆಶ್ಚರ್ಯ ಆಗುತ್ತೆ ರಮಾಕಾಂತ್ ಸರ್, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಕಾಂಗ್ರೆಸ್ನಲ್ಲೂ ಕೆಲವರು RSSನ ಮಾತು ಕೇಳ್ತಾರೆ.
ಈ ಥರ ನಡೀತಾ ಇದೆಯಾ? ಹ್ಞೂ ಹ್ಞೂ ಓಕೆ,
ಇದು ತಮ್ಮ DK Shivakumar ಸದನದಲ್ಲಿ, ನಮಸ್ತೆ ಸದನದಲ್ಲಿ ಅಲ್ಲ.
ನನಗೆ ಇದ್ರ ಬಗ್ಗೆ ಏನು ಆಶ್ಚರ್ಯ ಇಲ್ಲ. ಅಲ್ಲ, ಏನಾಗುತ್ತೆ ಗೊತ್ತಾ ಇದು?
ಹಂಗಾಗಿ ಬರೀ ಬಿಜೆಪಿಗಷ್ಟೇ ಸಂಘ ಏನು ಸಜೆಸ್ಟ್ ಮಾಡುತ್ತೆ ಅಥವಾ ಬ್ಯಾಕ್ ಬೋನ್ ಆಗಿದೆ ಅನ್ನೋದು ಒಂದು ಏನು ಅಂದ್ರೆ ಅವ್ರು ಕೊಡುವಂಥ suggestion, it's a suggestion, not a order.
ಓಕೆ, ಅಲ್ಲ, ಏನಾಗುತ್ತೆ ಗೊತ್ತಾ, ಇಲ್ಲಿ ಪ್ರಶ್ನೆ ಇಲ್ಲಿ ವಿಜೇಂದ್ರ ಅವ್ರು ಕೇಳಿಸ್ಕೊಂಬಿಡಿ, ನೀವು ಹೇಳಿದ ನಿಜ, ನಿಮ್ಮ ಮಾತನ್ನು ಕಂಪ್ಲೀಟ್ಲಿ ಎಂಡಾರ್ಸ್ ಮಾಡ್ತೀನಿ. ಈ ಥರದೊಂದು ಡಿಬೇಟ್ಗೆ ಕಾಂಗ್ರೆಸ್ನವ್ರು ಕರೆಸಿದಾಗ ಕಾಂಗ್ರೆಸ್ ಅವ್ರನ್ನ ಮಾತಾಡೋಕ್ಕೆ ಬರಲ್ಲ ಅಂತಾರೆ. ಕಾಂಗ್ರೆಸ್ ಪ್ಯಾನಲಿಸ್ಟ್ಗಳು ಈ ವಿಚಾರಕ್ಕೆ Priyank Kharge ಅಲ್ಲಿ ಮಾತಾಡ್ತಿದ್ದಾರೆ, ತಂಗಡಗಿ ಮಾತಾಡಿದ್ದಾರೆ, ಮಹಾದೇವಪ್ಪನವರು ಮಾತಾಡಿದ್ದಾರೆ, ಹರಿಪ್ರಸಾದ್ ಮಾತಾಡಿದ್ದಾರೆ. ವಕ್ತಾರ ಬಂದಿದ್ದು ಏನಪ್ಪ ನಿಮ್ಮವ್ರಿಗೆ ಮಾತಾಡ್ತೀರ ನಾವು ಕೇಳಿದ್ರೆ ಕಳಿಸ್ಕೊಳ್ಳಿ ಡಿಬೇಟ್ಗೆ ಅಂದರೆ ಏ ನಾವು ಮಾತಾಡೋಕ್ಕಾಗಲ್ಲ ಅಂತಾರೆ. ಹಾಗಿದ್ದಾಗ Priyank Kharge ಅವರು, ತಂಗಡಗಿ ಅವರು ಅಥವಾ ಮಹಾದೇವಪ್ಪನವರು ಅವರೊಂದು ಡಿಕ್ಲೇರ್ ಮಾಡಿಬಿಡ್ಬೇಕು, ನಮ್ಮ ಪಾರ್ಟಿ ಒಳಗಡೆನೆ RSS ಬೆಂಬಲಿಸುವ, BJP ಬೆಂಬಲಿಸ್ತಕ್ಕಂಥ ನಾಯಕರು ನಮ್ಮಲ್ಲಿದ್ದಾರೆ ಡಿಕ್ಲೇರ್ ಮಾಡಿಬಿಡ್ಬೇಕು. ಏನು ವಕ್ತಾರಗೆ ಏನು ಪ್ರಾಬ್ಲಮ್ ಏನಾಗ್ತಿತ್ತು ಇದರಲ್ಲಿ ಡಿಬೇಟಲ್ಲಿ?
ಅದೇ ಈಗ ಅದೇ ಅವ್ರ ಸ್ಟೇಟ್ಮೆಂಟ್ಗಳು ಕೊಟ್ಬಿಟ್ಟು ಈಗ ಇವರು ವಕ್ತಾರಗಳು ಬಂದಿಲ್ಲ ಅಂದರೆ ನಾವು ಏನು ಹೇಳೋಕ್ಕಾಗಲ್ಲ ಸರ್ ಅದಕ್ಕೆ.
ಓಕೆ, ಹ್ಞೂ ಹ್ಞೂ
ಸೊ ಹೀಗಾಗಿ ಈ ಒಂದು ಡೊನೇಷನ್ನು ಅಂತ ಒಂದು ವಿಚಾರ ಬಂತು ಸರ್.
ಹ್ಞೂ
ಅದು ಡೊನೇಷನ್ ಅಲ್ಲ ಸರ್, ಅದು ಡಿವೋಷನ್ ಅಂತ.
ಹ್ಞೂ ಓಕೆ, ಹ್ಞೂ ಹ್ಞೂ
ಅಂದರೆ ಭಕ್ತಿ ಸರ್. ಅದು ಸಮರ್ಪಣೆ ಮಾಡೋದು ಭಕ್ತಿಯಿಂದ ಸಮರ್ಪಣೆ. ನಮ್ಮ ಗುರುಗೆ, ಅಂದರೆ ನಮ್ಮ ಭಗವದ್ಧ್ವಜಗೆ ನಾವು ಸಮರ್ಪಣೆ ಮಾಡುವಂಥದ್ದು ಅದು ಭಕ್ತಿ, ಅದು ಡೊನೇಷನ್ ಅಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ Priyank Kharge ಅವ್ರಿಗೆ 1939ರಲ್ಲಿ ಗಾಂಧೀಜಿ ಏನು ಹೇಳಿದ್ರು ಅನ್ನೋ ಸ್ವಲ್ಪ ತಿಳ್ಕೊಬೇಕಾಗ್ತದೆ ಅವ್ರು.
ಮತ್ತು ದೇವಸ್ಥಾನಗಳನ್ನ ಯಾಕೆ ಮುಜರಾಯಿ ಡಿಪಾರ್ಟ್ಮೆಂಟ್ ಒಳಗಡೆ ತಗೋತೀರಿ? ಭಕ್ತಿಯಿಂದ ಡೊನೇಷನ್ ಮಾಡ್ತಾರಲ್ಲ, ಬಿಟ್ಬಿಡಿ.
ಅಲ್ಲ, ಈಗ ಅದನ್ನ
ದೇವಸ್ಥಾನಕ್ಕೂ ಡೊನೇಷನ್ ಮಾಡೋದು ಭಕ್ತಿಯಿಂದನೇ ಮಾಡ್ತಾರಲ್ಲ ವಿಜೇಂದ್ರ ಅವರೇ.
ನಾವು ಈಗ ತಂದವ್ರು ಯಾರು ಸರ್ ಅದನ್ನು?
ಕೇಳಿಸ್ಕೊಂಡು ಸಿಂಪಲ್ ಕ್ವಶನ್ ಒಂದು, ದೇವಸ್ಥಾನ BJP ಕಾಲದಲ್ಲೂ ಮುಜರಾಯಿ ಡಿಪಾರ್ಟ್ಮೆಂಟೇ, ಕಾಂಗ್ರೆಸ್ ಕಾಲದಲ್ಲೂ ಮುಜರಾಯಿ ಡಿಪಾರ್ಟ್ಮೆಂಟೇ ಇದ್ದಾಗ ದೇವಸ್ಥಾನದಲ್ಲೂ ಭಕ್ತನೊಬ್ಬ ಹೋಗಿ ಹಣ ಕೊಡೋದು ಅವನು ಭಕ್ತಿಯಿಂದನೇ ಕೊಡ್ತಾನೆ, ಲೆಕ್ಕ ಬೇಡವೆ ಅದಕ್ಕೊಂದು? ಅದರಲ್ಲಿ A, B, C, D ಗ್ರೇಡ್ನ ದೇವಸ್ಥಾನಗಳಿದೆ, ಅನೇಕ ದೇವಸ್ಥಾನ ಗ್ರೇಡಲ್ಲಿ ಇಲ್ಲ. ಒಂದೊಂದು ಪೈಸಕ್ಕೂ ಲೆಕ್ಕ ಬರುತ್ತೆ, ಅದಕ್ಕೊಬ್ಬನ ಅಧಿಕಾರಿ ಇಟ್ಟಿರ್ತೀರಿ ನೀವು, ಬಿಟ್ಟುಬಿಡಿ ಹಂಗಾದ್ರೆ ದೇವಸ್ಥಾನ ಪಾಡಿಗೆ ದೇವಸ್ಥಾನವನ್ನು.
ಅದೇ ಅದೇ ಆ ದೇವಸ್ಥಾನಗಳಿಗೆ ಮಾತ್ರ ಇದೆ ಸರ್, ಈ ಚರ್ಚ್ಗಳಿಗೂ ಮತ್ತು ಮಸೀದಿಗಳಿಗಿಲ್ಲ. ಅದು ತಮ್ಮ ಗಮನದಲ್ಲಿರಲಿ, ತಮಗೂ ಗೊತ್ತಿರೋ ವಿಚಾರನೇ ಅದು.
ಓಕೆ, ಹಾಂ, ಅಲ್ಲ ನೀವು ಮಾಡ್ರಿ, ನಿಮ್ಮ ಗೌರ್ಮೆಂಟು ಇತ್ತಲ್ರಿ, ನಿಮ್ಮದೇ ಗೌರ್ಮೆಂಟ್ ಇದೆಯಲ್ರಿ, ಇವಾಗ ಒಳ್ಳೆ ಕೆಲಸ ಆಯ್ತಲ್ಲ.
ಹಾಗಾಗಿ ಅದನ್ನ ಹಿಂದಿನ ಸರ್ಕಾರಗಳ ಮುಂದಿನ ದಿನಗಳಲ್ಲಿ ಅಲ್ಲಿ ಏನು ಮಾಡಬೇಕು?
ನಿಮ್ಮ ಸಂಘದ ಕೇಳಿಬಿಟ್ರೆ ನಿಮಗೆ ಇಲ್ಲ ಸರ್ ಅದೆಲ್ಲ ಭಕ್ತಿ ಸಮರ್ಪಣೆ, ದೇವಸ್ಥಾನಕ್ಕೆ ಮಾಡಿದಾಗ ಅದು ಭಕ್ತಿ ಅಲ್ವಾ ಹಂಗಾರೆ ಜನಗಳದು?
ಅದೇ ಚರ್ಚ್ಗೂ ಮಸೀದಿಗೂ ಮಾಡಿದಾಗ ಅದು ಮತ್ತೆ ಅದು ಯಾವುದು?
ಹ್ಞೂ, ಎಲ್ಲ ಮಾಡಿ ಅಂತ ಹೇಳ್ತಾರೆ, ನೀವು ಅಧಿಕಾರದಲ್ಲಿದ್ರೆ ಮಾಡ್ರಿ, ಒಳ್ಳೆ ಕಥೆ ಆಯ್ತು.
ಚರ್ಚ್ಗೂ ಮಸೀದಿಗೆ ಯಾಕಿಲ್ಲ? ಮಾಡ್ತೀವಿ, ಬರೋ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೀವಿ.
ಹಾಂ, ಓಕೆ, ಹಾಂ, ಭಕ್ತಿ ಅಂತೆ ಭಕ್ತಿ, ಸಂಘ ದುಡ್ಡು ಕೊಟ್ಟರೆ ಲೆಕ್ಕ ಕೊಡಿ ಅಂತ ಕೇಳ್ತಾರ್ರಿ, ಒಳ್ಳೆ ಕಥೆ ಆಯ್ತಲ್ಲ.
ತಮ್ಮ ಸಲಹೆ ನಾವು ಸ್ವೀಕಾರ ಮಾಡ್ತೀವಿ. ತಾವು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರುಗಳು ಅದ್ರ ಬಗ್ಗೆ ಕೆಲಸ ಮಾಡುವಂಥ ಕೆಲಸ ಮಾಡ್ತಾರೆ.
ಹಾಂ,
ಈಗ 1939ರಲ್ಲಿ ಗಾಂಧೀಜಿಯವರು ವಾರದ ಒಂದು ಏನು ಶಿಬಿರ ನಡೀತಾ ಇರ್ತದೆ RSS.
ಹ್ಞೂ,
ಅಲ್ಲಿ ಹೋಗ್ಬಿಟ್ಟು ಏನು ಹೇಳ್ತಾರೆ, ಅಲ್ಲಿ ನೋಡ್ಬಿಟ್ಟು ಏನು ಹೇಳ್ತಾರೆ?
ಓಕೆ, ಹ್ಞೂ ಹ್ಞೂ
When I visited the RSS camp, I was very much surprised by your discipline and absence of untouchability.
ಹ್ಞೂ ಹ್ಞೂ
1934ರಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ.
ಹ್ಞೂ
1939ರಲ್ಲಿ
ನಾವಿಲ್ಲಿ ಯಾರು ಸಂಘದ ಬಗ್ಗೆ ಏನು ಹೇಳಿದ್ರು ಅಂತ ಡಿಬೇಟ್ ಮಾಡ್ತಿಲ್ರಿ.
ಅಲ್ಲಲ್ಲ, ನಾನು ಹೇಳುತ್ತೆ, ಒಂದ್ ನಿಮಿಷ, ಒಂದ್ ನಿಮಿಷ ರಮಾಕಾಂತ್ ಅವ್ರೆ, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಅಲ್ಲ ಕೇಳಿಸ್ಕೊಳ್ಳಿ, ಅಲ್ಲ
ಸಂಘ ನೋಂದಣಿ ಯಾಕಾಗಿಲ್ಲ ಅಂತ ನಾನು ಕೇಳಿದ್ರೆ ಪ್ರಣಬ್ ಮುಖರ್ಜಿನೂ ಬಂದಿದ್ರಿ, ನಾವು ನೋಡಿದ್ವಿ, ಭಾಳ ಅದ್ಭುತವಾಗಿತ್ತು, ಚೆನ್ನಾಗಿತ್ತು, ಅಲ್ಲಿ ಅಸ್ಪೃಶ್ಯತೆ ಕಾಣಿಸ್ತಿಲ್ಲ ನಮಗೆ, ಅಚ್ಚುಕಟ್ಟಾಗಿತ್ತು, ಚೆನ್ನಾಗಿ ಊಟ ಬಡಿಸಿದ್ರು, ಪಥಸಂಚಲನ ಚೆನ್ನಾಗಿತ್ತು, that's okay. ನಾನು ಕೇಳ್ತಿರೋದು, ನಾನು ಕೇಳೋ ಕ್ವಶನ್ ಬಿಟ್ಟು ಬೇರೆ ಹೇಳ್ಬಾರ್ದು.
ನಾನು ಅದನ್ನೇ ಅಲ್ಲಿಗೆ ಬರ್ತಾ ಇದೀನಿ, ನಿಮ್ಮ ವಿಚಾರಕ್ಕೆ ಬರ್ತಾ ಇದೀನಿ, ನಾನು ನಿಮ್ಮ ವಿಚಾರಕ್ಕೆ ಬರ್ತಾ ಇದ್ದೀನಿ.
ರಿಜಿಸ್ಟರ್ ಆಗಿಲ್ದಿರೋದು ಯಾಕೆ?
ನಾನು ಹೇಳ್ತಾ ಇರೋದು ಅಂತಂತ ಮಹನೀಯರು, ಅಂಬೇಡ್ಕರ್ ಅಂತ ಮಹನೀಯರು, ಗಾಂಧೀಜಿ ಅಂತ ಮಹನೀಯರು, ಇನ್ನು ನೆಹರು ಅವ್ರ ಬಗ್ಗೆ ತಮಗೂ ಗೊತ್ತಿದೆ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
1962ರಲ್ಲಿ ನಡೆದಂಥ ರಿಪಬ್ಲಿಕ್ ಪೆರೇಡ್ನಲ್ಲಿ, 63ರಲ್ಲಿ ನಡೆದಂಥ ರಿಪಬ್ಲಿಕ್ ಪೆರೇಡ್ನಲ್ಲಿ ಸಂಘಕ್ಕೆ ಅವಕಾಶ. ಒಂದ್ ನಿಮಿಷ, ಒಂದ್ ನಿಮಿಷ,
ವ್ಯಕ್ತಿಗತ ಅಭಿಪ್ರಾಯಗಳ ಸಂಬಂಧಪಟ್ಟಂತ ಚರ್ಚೆ ಇದಲ್ವೇ ಅಲ್ಲ. ಈಗ Priyank Kharge
ನಾನು ವ್ಯಕ್ತಿಗಳ ಬಗ್ಗೆ ಮಾತಾಡ್ತಿಲ್ಲ, ಮಹಾತ್ಮರ ಬಗ್ಗೆ ಹೇಳ್ತಾ ಇದ್ದೀನಿ ಸರ್. ಈಗ Priyank Kharge ವ್ಯಕ್ತಿ ಸರ್, ನಾನು ಮಹಾತ್ಮ ಏನ್ ಹೇಳಿದ್ದಾರೆ ಅವ್ರ ಬಗ್ಗೆ ಹೇಳ್ತೇನೆ, ಅವ್ರು ಇಂತಿಂತ ವಿಚಾರಗಳು ಹೇಳಿದ್ದಾರೆ.
ನೀವು ಕೇಳಿಸ್ಕೊಂಡ್ರೆ ಮಾತಾಡ್ಬೋದು ನಾನು. ಇಲ್ಲ, ಅವ್ರು ಪ್ರಶ್ನೆ ಕೇಳ್ತಿರೋದು, ಇವ್ರು Priyank Kharge ರೈಸ್ ಮಾಡೋ ಕ್ವಶನ್ ಏನು ಅಂದರೆ, ಇವರು ಹಣಕಾಸಿನ ಅಕ್ರಮ ವರ್ಗಾವಣೆ ಮಾಡ್ತಾರೆ, Prevention of Money Laundering Act ಇವ್ರಿಗೆ ಇದು ಅಟ್ರಾಕ್ಟ್ ಆಗುತ್ತಾ ಆಗಲ್ವಾ, ಇವ್ರಿಗೆ ಯಾರು ಇವ್ರಿಗೆ ಹಣಕಾಸಿನ ಲೆಕ್ಕ ಕೇಳಬಾರ್ದಾ, ಇವ್ರಿಗೆ ಫಾರಿನ್ ಫಂಡ್ ಹೆಂಗಿಂದ ಬರುತ್ತೆ, ಇದ್ರ ಬಗ್ಗೆ ನಾನು ಅಧ್ಯಯನ ಮಾಡ್ತಾ ಇದ್ದೀನಿ ಅಂತ Priyank Kharge ಹೇಳಿದಾಗ ಗಾಂಧೀಜಿ ಹಂಗಂದಿದ್ರು, ನೆಹರು ಹಿಂಗಂದಿದ್ರು ಅಂತ ಅದ್ಭುತ ಮಾತಾಡಿದ್ರು ಅಂತ ನೀವು ಹೇಳೋಕ್ಕಾಗಲ್ಲ.
ಅಲ್ಲಲ್ಲ, ನಾನು ಬರ್ತಾ ಇದ್ದೀನಿ, ನಾನು ಆ ವಿಚಾರಕ್ಕೆ ಬರ್ತಾ ಇದ್ದೀನಿ ಈಗ ರಮಾಕಾಂತ್ ಅವರೇ.
ಅದನ್ನ ಸ್ವತಂತ್ರ ಪೂರ್ವದ ಕತೆ ಹೇಳ್ತಾ ಇದ್ದೀರಿ ನೀವು, ಸ್ವತಂತ್ರ ನಂತರದ ಕತೆ ಅವ್ರು ಕೇಳ್ತಾ ಇದ್ದಾರೆ.
ಈಗ ನಾನು ಹೇಳ್ತಾ ಇರೋದು ಅಲ್ಲಲ್ಲ, ಅಲ್ಲಲ್ಲ, ಸದಾನಂತರ ನೆಹರು ಅಲ್ಲಿಗೆ ಬಂದೆ.
ಹಾಂ,
1663, 1963ರಲ್ಲಿ ನೆಹರು ಅವರು ರಿಪಬ್ಲಿಕ್ ಪೆರೇಡ್ ನಲ್ಲಿ ಅವಕಾಶ ಕೊಟ್ಟು, ಏನಕ್ಕೆ ಕೊಟ್ಟರು?
ಹ್ಞೂ,
1962ರಲ್ಲಿ ಇಂಡೋ ಚೀನಾ ನಡೆದಂತ ಯುದ್ಧದಲ್ಲಿ ಸಂಘ ಮಾಡಿದಂತ ಸೇವೆಗೆ ಒಂದು ಪರಿಗಣಿಸಿ ಕೊಟ್ಟರು.
ಓಕೆ, ಹ್ಞೂ
ಹಂಗ ಅಂದ್ರೆ ಅವ್ರಿಗಿಂತ ದೊಡ್ಡವರು ಇವರು ಅಂತ ನಾನು ಆ ವಿಚಾರ ಹೇಳಿಕ್ ಬರ್ತಾ ಇದ್ದೀನಿ ನಿಮ್ಗೆ.
ಹ್ಞೂ, ಫೈನ್ ಫೈನ್ ಫೈನ್.
ಅಂದ್ರೆ ಅವ್ರಿಗಿರುವಂತ ಒಂದು
ಹನ್ಮೇಶ್ ಅವರೇ, ಫೈನ್ ಫೈನ್ ಸರ್. ಈಗ ಏನಾಗುತ್ತೆ ಇಲ್ಲಿ, ನಾವು ಈ ಒಂದು ಇಂದ RSS ಅಂತ ಒಂದು ವಿಚಾರ ಬಂದಾಗ ಒಂದು ಭಾವನಾತ್ಮಕ, ಒಂದು ದೇಶಪ್ರೇಮ, ದೇಶಭಕ್ತಿ, ಇದೊಂದು ಭಾಗ, ಇನ್ನೊಂದು ನೆಲದ ಕಾನೂನು ಅಂತ. ಈ ಮೂರು ಇರಲಿ, ದೇಶಭಕ್ತಿನೂ ಇಟ್ಕೊಳ್ಳೋಣ, ಭಾವನೆ ಇಟ್ಕೊಳ್ಳೋಣ, ಸಂಘದ ಕೆಲಸಗಳನ್ನು ಇಟ್ಕೊಳ್ಳೋಣ, ಪರೇಡಲ್ಲಿ ಅವಕಾಶ ಕೊಟ್ಟು ಒಂದು ಕಡೆ ಇಟ್ಕೊಳ್ಳೋಣ. ಕಾನೂನು ಏನು, ಸಂಘ ಏನು ಅಲ್ಲಿ ರಿಜಿಸ್ಟರ್ ಆಗಬೇಕು ಅಂಥೇಳಿ ಕಾನೂನೇನಿರಲಿಲ್ಲ, ನಾವು ಅದಕ್ಕೆ ಬ್ರಿಟಿಷ್ ಕಾಲದಲ್ಲಿ ಮಾಡಲಿಲ್ಲ, ಈಗ ನಾವು ಮಾಡ್ಕೋಬೇಕು ಅಂತ ನಮ್ಗೆ ಅನಿಸಿಲ್ಲ. ಈ ಮಾತನ್ನು ಬೇರೆ ಯಾವುದಾದ್ರೂ ಸಂಘ ಹೇಳಿದ್ರೆ ನಮ್ಮ ದೇಶದಲ್ಲಿ ಓಕೆನಾ? ನನಗೆ ರಿಜಿಸ್ಟರ್ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ, ಅದೇನು ಕಾನೂನಾತ್ಮಕವಾಗಿಲ್ಲ, ಕಾನೂನು ಪ್ರಕಾರ ಏನಿಲ್ಲ ಹೇಳಬಹುದಾ? ಮ್ಯಾಂಡೇಟ್ರಿ ಅಲ್ಲ ಇದು, ಕಡ್ಡಾಯ ಅಲ್ಲ ಅಂತ ಹೇಳಬಹುದಾಗತ್ತೆ ಯಾವುದಾದ್ರು ಸಂಘ ಅದರ್ ದ್ಯಾನ್ RSS?
ನೋಡಿ, RSS ಶುರುವಾಗಿ 100 ವರ್ಷ ಆದರೂ ಸಾಕಷ್ಟು ಚರ್ಚೆಗಳಾಗ್ತಾನೇ ಇದೆ RSS ಬಗ್ಗೆ.
ಹ್ಞೂ, ಓಕೆ, ಹ್ಞೂ
ಬಹುಶಃ RSSನ ದೊಡ್ಡ ಮಟ್ಟದ ಬೆಳವಣಿಗೆ ಏನಿದೆ ಅದು ಇವತ್ತಿಗೂ ಕೂಡ ಅದು ಕಾಂಗ್ರೆಸ್ಗಿರ್ಬೋದು, ರಾಜಕೀಯ ವಲಯದಲ್ಲಿರುವಂಥವ್ರಿಗೆ ಒಂದು ಚರ್ಚೆಯ ವಿಷಯನೇ.
ಹ್ಞೂ ಹ್ಞೂ ಹ್ಞೂ
ಈ ನೋಂದಣಿ ಯಾಕಾಗಿಲ್ಲ ಅನ್ನುವಂಥ ವಿಷಯ ಇತ್ತೀಚೆಗೆ ಭಾಳ ಚರ್ಚೆ ಆಗ್ತಾ ಇರುವಂಥದ್ದು.
ಹ್ಞೂ
ಅದು 100 ವರ್ಷ ಆದಾಗ ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಜಾಸ್ತಿ ಇದು ಪ್ರಸ್ತಾಪ ಆಗಿರುವಂಥದ್ದು.
ಹ್ಞೂ ಹ್ಞೂ
ಅದಕ್ಕೆ ಅವರು ಮೋಹನ್ ಭಾಗವತ್ರೆ ಉತ್ತರ ಕೊಟ್ಟಿದ್ದಾರೆ. ಆವಾಗ ಇದು ಬ್ರಿಟಿಷ್ ಗೌರ್ಮೆಂಟ್ ಇತ್ತು, ಅದಾದಮೇಲೆ ಮ್ಯಾಂಡೇಟ್ರಿ ಇರಲಿಲ್ಲ.
ಆಯಿತು. ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನಾಗಿದೆ, ಇವತ್ತಿನ ಪರಿಸ್ಥಿತಿನ ನಾವು ಸ್ವಲ್ಪ ಗಮನಿಸಿದರೆ ಇವತ್ತು ಬಹುತೇಕ ಟ್ರಾನ್ಸಾಕ್ಷನ್ನು ಎಲ್ಲ ಆನ್ಲೈನ್ ಆಗಿದೆ.
ಹ್ಞೂ ಹ್ಞೂ
ಸೊ ಈಗ RSSನ ಏನೇ ಕೆಲಸ ಕಾರ್ಯಗಳಾಗಬೇಕಾದ್ರೂ ಸಿಂಪಲ್ ಲಾಜಿಕ್ ಇದು,
ಹ್ಞೂ ಓಕೆ,
ಅಲ್ಲಿ ಅದು ಆನ್ಲೈನಲ್ಲೇ ಆಗಬೇಕಾಗತ್ತೆ.
ಹ್ಞೂ
ಸೊ ಆ ರೀತಿ ಏನಾದರೂ ಅಲ್ಲಿ ಹಣದ ವರ್ಗಾವಣೆ ಸರಿಯಾಗಿ ಆಗದೆ ಇದ್ದಿದ್ದರೆ ಅಲ್ಲಿ ಎಲ್ಲ ಒಂದು IT interference ಆಗ್ಬೋದಾಗಿತ್ತು, ED ಆಗ್ಬೋದಾಗಿತ್ತು.
ಹ್ಞೂ
ಇಲ್ಲಿವರೆಗೂ ಆ ಥರ ಪ್ರಕರಣಗಳಾಗಿಲ್ಲ.
ಹ್ಞೂ
ಸೊ ಅವರು ಎಲ್ಲ ವ್ಯವಹಾರಗಳು ಎಲ್ಲ ಒಂದು ಕಡೆ ಸರಿಯಾಗಿದೆ ಅಂತ.
ಹ್ಞೂ
ಆಮೇಲೆ ಅವರು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಈಗ ನಮ್ಮ ರಾಷ್ಟ್ರೋತ್ಥಾನ ಪರಿಷತ್ ಇರ್ಬೋದು, ಅವರು ಸಾಹಿತ್ಯ ಮುದ್ರಣ ಈ ಥರದ್ದೆಲ್ಲ ಮಾಡ್ತಾರೆ.
ಹ್ಞೂ
ಒಂದು ಬೇರೆ ಬೇರೆ ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ, ಸಂಘ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ, ಅವ್ರದ್ದೇ ಬೇರೆ ಬೇರೆ. ಈಗ ರಾಜಕೀಯ ಅಂತ ಬಂದರೆ BJP, ಹೋರಾಟ ಹಿಂದುತ್ವ ಅಂತ ಬಂದಾಗ ವಿಶ್ವ ಹಿಂದೂ ಪರಿಷತ್ ಇದೆ, ಬಜರಂಗ್ ದಳ ಇದೆ, ಈ ರೀತಿ ವನವಾಸಿ ಭಾರತಿ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರು ನೂರಾರು ಸಂಸ್ಥೆಗಳಿದೆ.
ಹ್ಞೂ
ಬಹುಶಃ ಅದಕ್ಕೆ ಅವನ್ನೆಲ್ಲ ಇಂಡಿಪೆಂಡೆಂಟ್ ಮಾಡಿ ಅದ್ರ ಮೂಲಕ ಅವರು ಅವನ್ನ ರಿಜಿಸ್ಟರ್ ಮಾಡಿಕೊಂಡು ಅವುಗಳ ಮೂಲಕ ವ್ಯವಹಾರಗಳನ್ನು ಮಾಡ್ತಾ ಇರ್ಬೋದಂತ ನನಗೆ ಅಷ್ಟು ಡೀಪಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹನುಮೇಶ್ ಅವರೇ, ಎಷ್ಟು ದಿನ ಅಂತ ನೀವು ರಿಜಿಸ್ಟರ್ ಆಗಿಲ್ಲ RSS ಕರ್ಸ್ಕೊಳ್ಬೇಕು, ಒಂದು ರಿಜಿಸ್ಟರ್ ಆಗಿಬಿಟ್ರೆ ಪ್ರಾಬ್ಲಮ್ ಏನು ಅಂತ.
ಯಾಕಂದರೆ ನೀವು ಹಾಂ
ಅಲ್ಲಿ ಒನ್ಸ್ ಫಾರ್ ಆಲ್ ಕಾಂಗ್ರೆಸ್ಸಿಗರ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಬಿಡುತ್ತಲ್ಲ.
ಅಲ್ಲ, ಅದು ರಾಷ್ಟ್ರ ಮಟ್ಟ ಅವ್ರು ಅದಕ್ಕೆ ಮೋಹನ್ ಭಾಗವತ್ರ ಏನು ಹೇಳಿದ್ದಾರೆ, ನಾವು ಇಂಡಿವಿಜುವಲ್ಸ್, ಗ್ರೂಪ್ ಆಫ್ ಇಂಡಿವಿಜುವಲ್ಸ್ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಅದರಲ್ಲಿ ಇದಕ್ಕೆ ಉತ್ತರ ಸಿಕ್ಕಿರ್ಬೋದು ಅನ್ಸುತ್ತೆ,
Body of individual.
Okay. ಹ್ಞೂ Okay.
Body of individuals. ಇನ್ನೊಂದು ಕಡೆ ನೋಡಿದರೆ ಅವ್ರು ಮಾಡ್ತಾ ಇರೋಂಥ ಕೆಲಸಗಳನ್ನ ನೋಡಿದರೆ ಎಲ್ಲವುದಕ್ಕೂ ಅವ್ರದ್ದು ಬೇರೆ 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 ಗ್ರೂಪ್ಗಳಿದೆ.
ಹ್ಞೂ ಹ್ಞೂ
ನೀವು ಬೆಂಗಳೂರಲ್ಲೇ ನೋಡಿ ಎಷ್ಟೊಂದು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳೆಲ್ಲ ನಡೆಸ್ತಾ ಇದ್ದಾರೆ.
ನಾನು ನೆಟ್ವರ್ಕ್ ಅಂತ ಕೇಳ್ತಿಲ್ಲ, ನಾನು ನೆಟ್ವರ್ಕ್ ಕೇಳ್ತಿಲ್ಲ.
ಅವೆಲ್ಲ ಇಂಡಿವಿಜುವಲ್.
ಅವ್ರು
ಈಗ
ಅದು ಮತ್ತೆ
ಬೇರೆ ಬೇರೆ, ಈಗ ಹನುಮೇಶ್ ಅವರೇ,
ಹಾಂ
ಇನ್ನೊಂದೇನಂದ್ರೆ
ಅವ್ರ ನೆಟ್ವರ್ಕ್ ನಾನು
ಅದನ್ನು ರಿಜಿಸ್ಟರ್ ಆಗಿದೆ.
ಎಲ್ಲದೂ
ಕೇಳ್ತಾ ಇಲ್ಲ, ಅವ್ರು ಬೇರೆ ಬೇರೆ ವಿಂಗ್ ಕೇಳ್ತಾ
ಹಾಂ
ಸರ್ ಒಂದೇ ನಿಮಿಷ
ಇಲ್ಲ, ಅವ್ರದ್ದು ಬೇರೆ ಬೇರೆ ಗ್ರೂಪ್ಗಳು ಕೇಳ್ತಾ ಇಲ್ಲ, ಅವರ ಪ್ರಾತ್ಯಕ್ಷಿಕೆಗಳು ನಾನು ಕೇಳ್ತಾ ಇಲ್ಲ.
ಹಾಂ ಹಾಂ
ಇಲ್ಲಿ ಅವರು ಎಷ್ಟೆಷ್ಟು ಡಿಫ್ರೆಂಟ್ ಆಗಿರ್ತಕ್ಕಂಥ ಇಂಡಿವಿಜುವಲ್ಸ್ ಎಲ್ಲ ಒಂದು ಬಂದು ಕೂತಿದಾರಲ್ಲಿ, ಅವರು ಅನ್ನದಾನ ಯಾವಾಗ ಮಾಡ್ತಾರೆ, ವಿದ್ಯಾದಾನ ಅದೆಲ್ಲ ನನ್ನ ಪ್ರಶ್ನೆ.
ಹಾಂ ನೀವು ಹೇಳ್ತಾ ಇರೋದು ಒಟ್ಟಾರೆ RSS ಅನ್ನುವ ಹ್ಞೂ
Priyank Kharge ಎತ್ತಿರೋ ಪ್ರಶ್ನೆ ನಾನು ನೇರವಾಗಿ ಅದನ್ನು ನಾನು ನಿಮ್ಗೆ ಕೇಳ್ತೀನಿ, ನನ್ನ ಪ್ರಶ್ನೆಗಳೆಲ್ಲ ಇದು Priyank Kharge ಕ್ವಶನ್ಸ್ ಇದು.
ಹ್ಞೂ
ಇವ್ರು ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಇವ್ರಿಗೆ ಏನು ಪ್ರಾಬ್ಲಮ್ಮು, ಫಾರಿನ್ ಫಂಡ್ ಇವ್ರಿಗೆ ಬರ್ತಾ ಇದೆ ಅಂತ ಮಾತಾಡ್ತಾರಲ್ಲ, ಫಾರಿನ್ ಫಂಡ್ ಬರ್ತಿದೆ ಅಂದಾಗ ಅದನ್ನು RSS ಏನಂತ ಉತ್ತರ ಕೊಡ್ಬೇಕು ಅದಕ್ಕೆ?
ಸರ್, ಒಂದ್ ಸರ್, ಈಗ ಫಾರಿನ್ ಫಂಡ್ ಅಂದ್ರೆ ಸರ್ ಒಂದೇ ನಿಮಿಷ.
ಅಲ್ಲ, ಈಗ ಫಾರಿನ್ ಫಂಡ್ ಬರೋದಿದ್ದರೆ ಇವರು ಅದನ್ನು ಎನ್ಕ್ವೈರಿಗೆ ಹಾಕ್ಬೋದಾಗಿತ್ತು, ಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೋದಾಗಿತ್ತು, ಆ ಥರದ್ದೇನಾದ್ರೂ ಆಗಿದ್ದರೆ ಅಲ್ವಾ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇಲ್ಲಿ ಇನ್ನೊಂದು ಏನಂದ್ರೆ RSS ನನಗೆ ಇನ್ನೊಂದು ಇದು ಅವ್ರು ರಾಜಕೀಯ ಕಾರಣಕ್ಕೆ ಟೀಕೆ ಮಾಡ್ಬೋದು ಅಥವಾ RSSನವ್ರು ಡಿಫೆಂಡ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಒಂದು ಸಹಜವಾದ ಪ್ರಶ್ನೆ ನನಗೂ ಕಾಡ್ತಾ ಇರುವಂಥದ್ದು, ಯಾವುದೇ ಒಂದು ಸಂಘಟನೆ ರಿಜಿಸ್ಟರ್ ಆಗದೇ ಇದ್ದರೆ ಅದೇ ಹೆಸರಿನ ಸಂಘಟನೆಯನ್ನು ಬೇರೆಯವ್ರು ರಿಜಿಸ್ಟರ್ ಮಾಡ್ಕೋಬೋದು, ಅದೊಂದು ಅಪಾಯ ಇದೆ.
ಹ್ಞೂ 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 ಓಕೆ.
ಯಾಕೆ RSSನವ್ರು ಮಾಡ್ಕೊಂಡಿಲ್ಲ ನನಗೂ ಗೊತ್ತಿಲ್ಲ.
ಹ್ಞೂ
ಯಾಕೆಂದರೆ ಇವತ್ತು ನಾನೊಂದು ಸಂಘಟನೆ ಶುರು ಮಾಡಿದೆ ಅಂತ ತಿಳ್ಕೊಳ್ಳಿ, ನಮ್ಮದು ಮಾಧ್ಯಮಕ್ಕೆ ಸಂಬಂಧಪಟ್ಟಿದ್ದೆ ಒಂದು ಸಂಘಟನೆ ನಾನು ಮಾಡ್ತೀನಿ, ನಾನು ಅದನ್ನು ಸಹಕಾರಿ ಸಂಘ ಸಂಸ್ಥೆಗಳ ಅಡಿಯಲ್ಲಿ ನಾನು ರಿಜಿಸ್ಟರ್ ನನ್ನ ಹೆಸರಲ್ಲೇ ಮಾಡಲಿಲ್ಲ ಅಂದರೆ ಮಿನಿಮಮ್ 7 ಜನ ಅದಕ್ಕೆ ಆಫೀಸ್ ಬೇರರ್ಸ್ ಬೇಕು, ಅದನ್ನು ಇಟ್ಕೊಂಡು ರಿಜಿಸ್ಟರ್ ನಾನು ಮಾಡಿಸ್ಕೋಬೇಕು.
ಹ್ಞೂ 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 ಓಕೆ.
ಇನ್ ಕೇಸ್ ನಾನು ಮಾಡಿಸ್ಕೊಳ್ಳಿಲ್ಲ ಅಂದರೆ ಅದು ನೀವು ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಈಗ RSSನ ನಾನು ಮಾಡಿಸ್ಕೊಳ್ಳೋದೇ ಇದ್ದರೆ ಅಥವಾ ನಮ್ಮ ಸ್ನೇಹಿತರು ಮಾಡಿಸ್ಕೊಳ್ಳೋದಿದ್ರೆ ನೀವು ಮಾಡಿಸ್ಕೋಬೋದು.
ಹ್ಞೂ
ಈ ಕಾರಣಕ್ಕಾದರೂ ಅವ್ರು ಮಾಡಿಸ್ಕೋಬೋದಾಗಿತ್ತು, ಯಾಕೆ ಮಾಡಿಲ್ಲ ಅಂತ ಇದು ಟೆಕ್ನಿಕಲ್ ಪಾಯಿಂಟ್ ನಾನು ಕೇಳ್ತಾ ಇರೋದು.
ಫೈನ್ ಫೈನ್ ಫೈನ್.